ಜಯರಾಮ್ ಸರ್ ಅವರು ನಿರ್ದೇಶಿಸಿರುವಂತಹ ಚೊಚ್ಚಲ ಚಿತ್ರ ಚೇಸರ್ ಚಿತ್ರದ ಆಡಿಯೋ ಪೋಸ್ಟರ್ ಇದೀಗ ರಿಲೀಸ್ ಆಗ್ತಾ ಇದೆ. ಜೋರಾದ ಚಪ್ಪಾಳೆ ಬರಬೇಕು ಸ್ನೇಹಿತರೆ ಇಲ್ಲಿಂದ. ಜೋರಾದ ಚಪ್ಪಾಳೆ ಮೂಲಕ ಈ ಒಂದು ಎಲ್ಲರೂ ಸೇರಿ ಕೋರೋಣ ಜೋರ ಸ್ನೇಹಿತರೆ.
ಹೆಮ್ಮೆಯ ಯಡಿಯೂರಪ್ಪನವರ ಪುತ್ರ ರಾಘಣ್ಣ ಅವರು ಲಾಂಚ್ ಮಾಡ್ತಾ ಇರೋದು ಎಲ್ರಿಗೂ ಖುಷಿ ಕೊಡ್ತಕ್ಕಂಥ ವಿಚಾರ. ಜಯರಾಮ್, ಒಳ್ಳೇದಾಗಲಿ ನಿಮಗೆ. All the best Jayaram.
So Malathi Shekhar madam ಅವರು ನಿರ್ಮಿಸಿರುವಂತಹ, ಜಯರಾಮ್ ಸರ್ ಅವರು ನಿರ್ದೇಶಿಸಿರುವಂತಹ ಚೊಚ್ಚಲ ಚಿತ್ರ ಚೇಸರ್ ಚಿತ್ರದ ಆಡಿಯೋ ಪೋಸ್ಟರ್ ಇದೀಗ ರಿಲೀಸ್ ಆಗ್ತಾ ಇದೆ. ಜೋರಾದ ಚಪ್ಪಾಳೆ ಬರಬೇಕು ಸ್ನೇಹಿತರೆ ಇಲ್ಲಿಂದ. ಜೋರಾದ ಚಪ್ಪಾಳೆ ಮೂಲಕ ಈ ಒಂದು ಎಲ್ಲರೂ ಸೇರಿ ಕೋರೋಣ ಜೋರ ಸ್ನೇಹಿತರೆ.
ಇಲ್ಲಿ ಇವತ್ತು ಸಾಕಾರ ಮಾಡ್ಕೊಳ್ತಿದ್ದಾರೆ. ಅದು ಕರ್ನಾಟಕದ ಆ, ನಮ್ಮ ಹೆಮ್ಮೆಯ ಯಡಿಯೂರಪ್ಪನವರ ಪುತ್ರ ರಾಘಣ್ಣ ಅವರು ಲಾಂಚ್ ಮಾಡ್ತಾ ಇರೋದು ಎಲ್ರಿಗೂ ಖುಷಿ ಕೊಡ್ತಕ್ಕಂಥ ವಿಚಾರ. ಜಯರಾಮ್, ಒಳ್ಳೇದಾಗಲಿ ನಿಮಗೆ. All the best Jayaram.
ಇವತ್ತು ಸಹ ನಮ್ಮ ತಂದೆ ಇಬ್ಬರು ಕೂಡ ದಾಸರಳ್ಳಿ ಅಂತ ಒಂದು ಫಿಲಮ್ ಹೋಗಿ ಬಂದ್ವಿ. ಶಿವಮೊಗ್ಗದ ಒಬ್ಬ ನಿರ್ಮಾಪಕರು, ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವ್ರ ಹತ್ರ ಎಷ್ಟು ದುಡ್ಡಿದೆಯೋ ಅಷ್ಟೇ ದುಡ್ಡು ಇನ್ನೇನು ಉಮೇಶ್ ಅವರು, ಮಾಲತಿ ಶೇಖರ್ ಅವ್ರ ಹತ್ರ ಮಾತ್ರ ಇರೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಶಿವಮೊಗ್ಗ ನಗರದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಚಲನಚಿತ್ರನೂ ಕೂಡ ಬರೋ ರೀತಿಯಲ್ಲಾಗಲಿ. ಇವತ್ತೇನು ಸೋದರಿ ಮಾಲತಿ ಶೇಖರ್ ಅವರೊಂದು ಚಲನಚಿತ್ರದ ನಿರ್ಮಾಪಕರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಒಂದು ಚಲನಚಿತ್ರ ನಿರ್ಮಾಣ ಅವ್ರು ಮಾಡಲಿ, ಅದಕ್ಕೂ ಕೂಡ ನಾನು ಇದೇ ರೀತಿ ಗೆಸ್ಟಾಗಿ ಕರೀಲಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಚಲನಚಿತ್ರ ವಿಜೃಂಭಣೆಯಿಂದ ನಡೀಲಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸಿ. ಎಲ್ಲರಿಗೂ ನಮಸ್ಕಾರ.